ಅಭಿವೃದ್ಧಿ ಶೂನ್ಯವಾದ Karnataka ರಾಜ್ಯದಲ್ಲಿ ರೈತರ ತೊಂದರೆ, ರಸ್ತೆಗಳ ಮೇಲೆ ಬೃಹತ್ ಗುಂಡಿಗಳು, ಯಾವುದೇ ರೀತಿಗೆ ಜನರಿಗೆ ಪರಿಹಾರ ಇಲ್ಲ. ಈ ರೀತಿಯ Karnataka ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರದ ಕಾಂಡಗಳು ಹೊರಬರುತ್ತಿರುವಂಥ ಸಂದರ್ಭದಲ್ಲಿ ಜನರ ಗಮನ ಬೇರೆ ಕಡೆ ಸೆಳಿಬೇಕು. ನವೆಂಬರ್ದಲ್ಲಿ ಅಧಿಕಾರ ಹಸ್ತಾಂತರ ಆಗ್ತೈತೆ ಅನ್ನುವಂಥ ಸುದ್ದಿ ಇರುವಂಥ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರನ್ನ ಒಲಿಸ್ಬೇಕು, ಹಿಂದೂ ಸಮಾಜವನ್ನು ಒಡೆದು ಹಾಕಬೇಕು, ಕೇವಲ ಅಧಿಕಾರ ಹಿಡಿಲಿಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಲಿಕ್ಕೆ ತಮ್ಮ ಜೊತೆ ಲೆಫ್ಟಿಸ್ಟ್ಗಳ ದೇಶದಲ್ಲಿ ಏನು ವ್ಯವಸ್ಥೆ ಐತಿ ಆ ಎಲ್ಲ ವ್ಯವಸ್ಥೆಯನ್ನು ವಿರೋಧಿಸುವಂಥ, ಎಲ್ಲ ವ್ಯವಸ್ಥೆಗೆ ವಿರುದ್ಧವಾಗಿ ಆ ಎಲ್ಲ ವ್ಯವಸ್ಥೆಗಳನ್ನು ಮುರಿಬೇಕು ಅಂತ ಕೆಲಸ ಮಾಡ್ತಿರುವಂಥ ಎಡಪಂಥೀಯ ವಿಚಾರಧಾರೆ ಇರುವಂಥವ್ರನ್ನ, ನಮ್ಮ ಭಾರತೀಯ ಧರ್ಮದ ಬಗ್ಗೆ ಗೌರವ ಇಲ್ಲದ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಗೌರವ ಇಲ್ಲದಂಥ, ಹಿಂದೂ ಸಮಾಜದ ಬಗ್ಗೆ ಯಾಕಷ್ಟು ಚಿಂತೆ ಹಾಗೂ ಗೌರವ ಇಲ್ಲದಂಥ ಎಲ್ಲ ವ್ಯವಸ್ಥೆಗಳನ್ನು ಮುಗಿಸ್ಬೇಕು ಅಂತ ವಿಚಾರ ಮಾಡುತ್ತಿರುವಂಥ ಎಡಪಂಥೀಯರನ್ನ ತಮ್ಮ ಜೊತೆ ಇಟ್ಕೊಂಡು ಆ ಎಡಪಂಥೀಯರ ಜೊತೆ ಕೂಡಿ ಇವತ್ತು ಹಿಂದೂ ಸಮಾಜವನ್ನು, ಇಡೀ Karnataka ವನ್ನು ಒಂದು ರೀತಿ ಗೊಂದಲಕ್ಕೆ ಈಡು ಮಾಡಿ ಇಡೀ ಸಮಾಜವನ್ನು ಒಡೆಯುವಂಥ ಕೆಲಸ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಮಾಡಾತಿದೆ. ಈ ಪ್ರಯತ್ನ ಅವರಿಗೆ ಹೊಸದಲ್ಲ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೂಡ ಲಿಂಗಾಯತ ವೀರಶೈವ ಧರ್ಮವನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡಿದರು. ಅವಾಗೂ ಕೂಡ ಇಡೀ ರಾಜ್ಯಾದ್ಯಂತ ದುಡ್ಡನ್ನು ಖರ್ಚು ಮಾಡಿ ಸಮಾವೇಶಗಳನ್ನು ಆರ್ಗನೈಸ್ ಮಾಡಿದರು. ಆ ಸಮಾವೇಶದ ಕಾರಣಕ್ಕಾಗಿ ವೀರಶೈವ ಲಿಂಗಾಯತ ಸಮಾಜ ಒಂದಾಗಿ ಇವರು ನಮ್ಮನ್ನು ಹೊಡಿತಾರ ಅಂಥೇಳಿ ಸಿದ್ದರಾಮಯ್ಯನವರು ಹೊಡಿಲಿಕ್ಕೆ ಪ್ರಯತ್ನ ಮಾಡತ್ತಾರ ಅಂಥೇಳಿ ಮಾಡಿ ಒಂದಾಗಿ ದೊಡ್ಡ ಪ್ರಮಾಣದಲ್ಲಿ ಒಂದಾಗಿ ಅವ್ರನ್ನ ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡಿದ್ರು. ಇವತ್ತು ಇನ್ನೂ ಎರಡು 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 ವರ್ಷ ಒಂಬತ್ತು ತಿಂಗಳ ಎಲೆಕ್ಷನ್ ಅದಾವು. ಆದ್ರೆ ನನ್ನ ಅಧಿಕಾರ ಇನ್ನೊಂದು ನಾಲ್ಕು ಮೂರ್ನಾಲ್ಕು ತಿಂಗಳಲ್ಲಿ ಹೋಗ್ಬೋದು. ಅದಕ್ಕಿಂತ ಮೊದಲು ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ನಾವು ತೋರಿಸೋಣ, ನಾವು ನಿಮ್ಮನ್ನ ಪ್ರೀತಿ ನಿಮ್ಮನ್ನ ನಿಮ್ಮ ಪ್ರೀತಿ ತೆಗೆದುಕೊಳ್ಳಾಕ, ನಿಮ್ಮನ್ನ ಮೆಚ್ಚಿಸಾಕ ನಾವು ಯಾವುದೇ ಹಂತಕ್ಕಾದ್ರೂ ನಾವು ಹೋಗಾಕ ತಯಾರಿದ್ದೀವಿ ಅಂಥೇಳಿ ಸಿದ್ದರಾಮಯ್ಯನವರು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವತ್ತು ಬ್ರಾಹ್ಮಣ ಕ್ರಿಶ್ಚಿಯನ್ನು ಹಿಂದ್ ಜಾತಿ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್ನು, ಜಂಗಮ ಕ್ರಿಶ್ಚಿಯನ್ನು, ನೇಕಾರ ಕ್ರಿಶ್ಚಿಯನ್ನು, ಮಾದಿಗ ಕ್ರಿಶ್ಚಿಯನ್ನು, ಚಲವಾದಿ ಕ್ರಿಶ್ಚಿಯನ್ನು, ಈ ರೀತಿ ಎಲ್ಲ ನಮ್ಮ ಹಿಂದೂ ಸಮಾಜದ ಜಾತಿಗಳ ಮೇಲೆ ಜಾತಿಗಳ ಮುಂದೆ ಕ್ರಿಶ್ಚಿಯನ್ರ ಹೆಸರನ್ನು ಇಟ್ಕೊಂಡು ಒಂದು ಜಾತಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಯಾವುದೇ ರೀತಿಯ ಅದಕ್ಕೆ ತಳಬುಡ ಇಲ್ಲದಂಥದ್ದು. ಇವತ್ತು ಕ್ರಿಶ್ಚಿಯನ್ ಸಮಾಜ ಆಗಲಿ, ಮುಸ್ಲಿಂ ಸಮಾಜ ಆಗಲಿ, ನಮ್ಮಲ್ಲಿ ಯಾವುದೇ ರೀತಿಯ ಜಾತಿಗಳಿಲ್ಲ, ನಮ್ಮಲ್ಲಿ ಮೇಲು ಕೀಳು ಮೇಲು ಕೀಳು ಇಲ್ಲ ಅಂಥೇಳಿ ಹೇಳ್ಕೊಂಡು ಅವರು ಇವತ್ತು ಮತಾಂತರವನ್ನು ಮಾಡ್ತಾರೆ. ಆ ಮತಾಂತರದ ಮಾಡ್ದ ಅವ್ರಿಗೂ ಕೂಡ ಅನುಕೂಲ ಆಗಲಿ, ಮತಾಂತರಕ್ಕೆ ಕೂಡ ಅನುಕೂಲ ಆಗಲಿ, ಅದ್ರ ಜೊತೆ ಜನರಲ್ಲಿ ಒಂದು ರೀತಿ ಗೊಂದಲನ ಸೃಷ್ಟಿ ಮಾಡಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ, ಜನರ ನಡುವೆ ಜಗಳ ಹಚ್ಚುವಂಥ ಕೆಲಸ, ಅವ್ರ ನಡುವೆ ವಿಷ ಬೀಜ ಬಿತ್ತುವಂಥ ಕೆಲಸ, ಅವ್ರಿಗೆ ಮನಸ್ತಾಪ ಬರುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನವರು ಮಾಡಕತ್ತಾರೆ. ಧರ್ಮದಲ್ಲಿ ಲಿಂಗಾಯತರಲ್ಲಿ ಕೂಡ ಜಾತಿಗಳದಾವೆ. ಅದೇ ವೀರಶೈವ ಲಿಂಗಾಯತನ ಒಂದು ಜಾತಿ, ಹಿಂದೂ ಧರ್ಮದ ಅಡಿಯಲ್ಲಿ ಬರುವಂಥ ನಮ್ದೊಂದು ಜಾತಿ. ಇದ್ರ ಕೆಳಗೆ ಉಪಜಾತಿಗಳದಾವೆ. ಉಪಜಾತಿಗಳು ಬೇರೆ ಬೇರೆ ಅದಾವೆ. ಗಾಣಿಗರಿರಲಿ, ಜೇಟ್ರಿರಲಿ, ಹೂಗಾರಿರಲಿ, ಕಂಬಾರಿರಲಿ, ಕುಂಬಾರಿರಲಿ, ಬ ಬಡಿಗಾರು, ಪಂಚಮಸಾಲಿ, ಗಾಣಿ ಬಣಜಿಗಾರು, ಈ ರೀತಿ ಬೇರೆ ಬೇರೆ ಉಪಜಾತಿಗಳದಾವೆ. ಆದರೆ ಈ ಎಲ್ಲ ಉಪಜಾತಿಗಳನ್ನು ಇವತ್ತೊಂದು ಜಾತಿ ಅಂಥೇಳಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಕ್ಕೆ ಹೊಂಟಿದ್ದಾರೆ. ಇದು ಯಾವುದೋ ಆಧಾರದ ಮೇಲೆ ಮಾಡ್ದ ಮಾಡ್ತಿದ್ದಾರೆ ಅಂಥೇಳಿ ಅವರಿಗೆ ಗೊತ್ತು. ಹಾಂ, ಅದಕ್ಕೆ ಏನೋ ಕೇಳಿದ್ರೆ ಅತ್ಯಂತ ಉಡಾಫೆಯ ಉತ್ತರ ಕೊಡ್ತಿದ್ದಾರೆ. ಅವ್ರದ್ದು ಏಕೈಕ ಉದ್ದೇಶ ಹಿಂದೂ ಸಮಾಜವನ್ನು ಒಡಿಬೇಕು, ಅದ್ರ ಮೂಲಕ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಗೆ ಪ ಸಮೀಪರಾಗುವಂಥ ಪ್ರಯತ್ನ ಮಾಡಬೇಕು, ಅದ್ರ ಜೊತೆ ತಮ್ಮ ಅಧಿಕಾರ ತಾವು ಉಳಿಸ್ಕೋಬೇಕು. ಸಮಾಜ, ದೇಶ, ರಾಜ್ಯ ಏನಾದರೂ ಕೂಡ ಹಾಳಾಗಿ ಹೋದರೂ ನನಗೆ ಚಿಂತೆ ಇಲ್ಲ, ನಾನು ಮಾತ್ರ ನನ್ನ ಕೆಲಸನ ಮುಂದುವರಿಸ್ತೇನೆ ಅಂಥೇಳಿ ಸಿದ್ದರಾಮಯ್ಯನವ್ರು ಏನು ಹೊಂಟಿದ್ದಾರೆ, ಇದನ್ನು ಸಮಾಜ ನೋಡಾತೈತಿ, ಅವ್ರಿಗೆ ಸರಿಯಾದ ತಕ್ಕ ಶಾಸ್ತಿ ಫಲಿಸ್ತೈತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಜನರಲ್ ಸೆಕ್ರೆಟರಿ ಆ ಮೀನಾಕ್ಷಿ, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದವರು, ಇದೆಲ್ಲ ಒಂದು ಟೂಲ್ ಕಿಟ್ ಗ್ಯಾಂಗಿನ ಒಂದು ಪ ಪ್ರಯತ್ನ. ಹಾಗಾಗಿ ಇದೊಂದು ವಿತಂಡವಾದ, ಇದರ ಮೂಲಕ ಜನರನ್ನ ಮುಗ್ಧ ಸಮಾಜ, ನಮ್ಮ ವೀರಶೈವ ಲಿಂಗಾಯತ ಸಮಾಜ ಮುಗ್ಧ ಸಮಾಜ, ಇವ್ರನ್ನ ದಾರಿ ತಪ್ಪಿಸುವಂಥ ಕೆಲಸ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಈ ರೀತಿ ಯಾವಾಗ ಯಾವಾಗ ಪ್ರಯತ್ನ ಮಾಡಿದಾರ ಅವಾಗೆಲ್ಲ ಎಲ್ಲ ಸಂದರ್ಭದಲ್ಲಿ ಸಮಾಜ ಇನ್ನೂ ಹೆಚ್ಚು ಒಟ್ಟುಗೂಡುವಂಥದ್ದಾಗೈತಿ. ಸಮಾಜ ಇದು ಯಾವ ಇದು ಇವ್ರು ಯಾರ್ದು ಮಾತು ಕೇಳೋದಿಲ್ಲ. ಇವತ್ತು ಈಗ ಆಲ್ರೆಡಿ ಈಗ ಹೇಳ್ತಾ ಇದ್ರು ನಮ್ಮ ಮಿತ್ರರು ಹೇಳ್ತಾ ಇದ್ರು, ಇವತ್ತ ಬಸವಣ್ಣನ ಹೆಸರು ಹೇಳಿ ಸ್ವಾಮೀಜಿಗಳು ಬಂದರು ನಮ್ಮ ಭಕ್ತರು ಕಾಲು ಮುಗಿತಾರ, ರೇಣುಕಾಚಾರ್ಯರ ಹೆಸರು ಹೇಳ್ಕೊಂಡ್ ಬಂದರು ಕಾಲು ಮುಗಿತಾರೆ. ಯಾರ್ಯಾರು ಒಳ್ಳೇದನ್ನ ಹೇಳ್ತಾರ ಅವ್ರಿಗೆಲ್ಲರಿಗೂ ಒಪ್ಪುವಂಥ ಸಮಾಜ ನಮ್ದೈತಿ. ಹಾಗಾಗಿ ಈ ರೀತಿಯ ವಿತಂಡವಾದಕ್ಕೆ ನಮ್ಮ ಸಮಾಜ ಒಪ್ಪುದಿಲ್ಲ.
ರಾಜ್ಯದಲ್ಲಿ ಅರಾಜಕತೆ ಸೃಷ್ಟಿ ಮಾಡಬೇಕು, ಗೊಂದಲ ಸೃಷ್ಟಿ ಮಾಡಬೇಕು, ಅದರ ಮೂಲಕ ತಮ್ಮ ಅಧಿಕಾರ ಚಲಾವಣೆಯಲ್ಲಿ ಇರಬೇಕನ್ನುವಂಥ ಒಂದೇ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಅವ್ರಿಗೆ ಯಾವಾಗ ಯಾವ ಸಮಸ್ಯೆ ಬರ್ತಾವೆ ಇಂಥವೆಲ್ಲ ಹುಟ್ಟಾಕ್ತಾರೆ. ಹಿಂದೂ ಬಂದಾಗ ಜಾತಿನ ಹುಟ್ಟಾಕಿದ್ರು. ಅಂದ್ರೆ ಇದರಿಂದ ಪಾರಾಗ ಕಷ್ಟ ಬೇಕು ಇವರಿಗೆ. ನಿಜವಾದ ಕಳಕಳಿ ಮತ್ತು ಜನರ ಪರವಾದ ನಿರ್ಣಯ ಅವ್ರದ್ದು ಇರಲಿಕ್ಕಿಲ್ಲ. ಈ ರೀತಿಯಾಗಿ ಗೊಂದಲ ಸೃಷ್ಟಿ ಮಾಡಿ ಈಗಾಗಲೇ ಹೇಳಿದರು ಬ್ರಾಹ್ಮಣ ಕ್ರಿಶ್ಚಿಯನ್ ಎಲ್ಲಿ ಇಲ್ಲ, ಇವರ ಹುಟ್ಟು ಬಹುತೇಕ ಇದನ್ನು ಹುಟ್ಟಾಕಿದವ್ರು ಅಂದ್ರೆ ಸಿದ್ದರಾಮಯ್ಯನವರು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಇವ್ರ ಸಂಸ್ಥಾಪಕರಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಈ ರೀತಿಯಾದಂಥ ಜಾತಿಗಳನ್ನು ಸೃಷ್ಟಿ ಮಾಡಿ, ಇಲ್ಲದನ್ನು ಸೃಷ್ಟಿ ಮಾಡಿ ಜನರ ತಲೆ ಬಿಟ್ಟು ಇದರ ಮೂಲಕವಾಗಿ ಮೇಲೆ ಹೈಕಮಾಂಡಿಗೆ ನಾವು ಹತ್ತಿರ ಆಗಬೇಕು, ಅವ್ರಿಗೆ ಓಲೈಕೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವನ್ನೆಲ್ಲ ಮಾಡ್ಕೊತ ಬರ್ತಾರೆ. ಇದು ರಾಜ್ಯದ ಅವ್ರ ಅಭಿವೃದ್ಧಿ ಮಾಡೋಕ್ಕಿಂತ ಬರೀ ಇಂಥದ ಗೊಂದಲ ಸೃಷ್ಟಿ ಮಾಡೋದು, ಅವ್ರ ಅಭಿವೃದ್ಧಿ ಏನೂ ಮಾಡ್ತಾ ಇಲ್ಲ. ಅದನ್ನು ಬಿಡೋದು, ಇಂಥ ಗೊಂದಲ ಸೃಷ್ಟಿ ಮಾಡೋದು, ಈ ಗೊಂದಲದೊಳಗೆ ತಮ್ಮ ಅಧಿಕಾರ ಮುಂದುವರ್ಸ್ಬೇಕು ಅನ್ನೋ ದೃಷ್ಟಿ ಬಿಟ್ಟರೆ ಅವ್ರು ಬೇರೆ ಇಲ್ಲ. ಈಗಾಗಲೇ ಹೇಳಿದಂಗೆ ಜಾತಿ ಕಾಲಂನಲ್ಲಿ ಹಿಂದೂ ಅನ್ನೋದು ನಮ್ಮ ಪಕ್ಷದಿಂದ ಮತ್ತು ನಮ್ಮ ಧರ್ಮದ ಕಾಲಂದಲ್ಲಿ ಹಿಂದೂ ಅನ್ನೋದು ನಮ್ಮ
ಧರ್ಮ ಧರ್ಮದ ಕಾಲಂದಲ್ಲಿ ನಮೂದಿಸ್ತಾರೆ.
ಪಕ್ಷದ ಮತ್ತು ಎಲ್ಲ ಹಿರಿಯರ ನಿರ್ಧಾರ. ಯಾಕಂದ್ರೆ ಹಿಂದೂ ಅನ್ನೋ ಕಾಲಮದೊಳಗೆ ನೀವು ಆರು ಇದ್ರೊಳಗೆ ಹಿಂದೂ ಅನ್ನೋದೈತಿ, ಉಳಿದ ಜಾತಿಗಳು ಅಂತ ಇಲ್ಲ ಅದ್ರೊಳಗೆ. ಅದು ಸ್ಪಷ್ಟವಾಗಿ ನಾವು ಹೇಳ್ತೇವೆ, ಇದನ್ನು ನಮೂದಿ ಮಾಡೋಕ್ಕೂ ಮುಂದೇನದ ಅವ್ರವ್ರ ಉಪಜಾತಿಗಳನ್ನು ಅದರೊಳಗೆ ಬರ್ಸ್ಬೋದು ಅನ್ನೋ ನಿರ್ಧಾರ ಆಗಿದೆ. ಆ ರೀತಿ ಒಳಗೆ ನಮ್ಮ ನಿರ್ಧಾರ ಅಂತ ತಿಳ್ಕೊಂಡು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ತೀವಿ.
ಧರ್ಮದ ಕಾಲಂನಲ್ಲಿ ಮೊನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಭಾರತೀಯ ಜನತಾ ಪಾರ್ಟಿಯ ಚಿಂತನೆ ಶಿಬಿರದಲ್ಲಿ ನಾವು ನಿರ್ಣಯವನ್ನು ತೆಗೆದುಕೊಂಡು ನಿರ್ಣಯವನ್ನು ಕೂಡ ನಾವು ಈಗಾಗಲೇ ಪಾಸ್ ಮಾಡಿಕೊಂಡಿದ್ದೇವೆ. ಮಾನ್ಯ ರಾಜ್ಯಾಧ್ಯಕ್ಷರು ಅದ್ರ ಬಗ್ಗೆ ಹೇಳಿದ್ದಾರೆ. ಎಲ್ಲ ನಮ್ಮ ಜಾತಿಗಳಿಗೆ ಕೂಡ ಧರ್ಮದ ಕಾಲಂನಲ್ಲಿ ಹಿಂದೂ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಬರೆಸಬೇಕು ಅನ್ನುವಂಥದ್ದು ನಿಲುವನ್ನು ನಾವು ಭಾಳ ಸ್ಪಷ್ಟವಾಗಿ ಇಟ್ಕೊಂಡಿದ್ದೇವೆ. ಜಾತಿ ಅಂತ ಬಂದಂಥ ಸಂದರ್ಭದಲ್ಲಿ ಆಯಾ ಜಾತಿಗೆ ಅನುಗುಣವಾಗಿ ಅವರವರು ಎಕ್ಸಾಂಪಲ್ ನಾವು ವೀರಶೈವ ಲಿಂಗಾಯತರು ವೀರಶೈವ ಲಿಂಗಾಯತರು ಬರ್ಸ್ರಿ, ಲಿಂಗಾಯತ ಬರ್ಸ್ರಿ, ಅದನ್ನ ಯಾವ ಥರ ಐತೆ ಅದನ್ನು ಬರ್ಸ್ರಿ ಅನ್ನೋಂಥ ಇರುತ್ತೆ. ಉಪಜಾತಿ ಇದ್ದಲ್ಲಿ ತಮ್ಮ ಉಪಜಾತಿ ಏನಂತ ಬರ್ಸುವಂಥದ್ದು ಪ್ರಯತ್ನ ಆಗಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ನಿರ್ಣಯ ನಮ್ಮ ಕಡೆ ಇದೆ. ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಮಿಸ್ಗೈಡ್ ಮಾಡ್ತಿರ್ತಕ್ಕಂಥ, ಮಿಸ್ಲೀಡ್ ಮಾಡುವಂಥ ಪ್ರಯತ್ನ ಆದರೆ ಅದನ್ನು ಯಾವ ಕಾರಣಕ್ಕೂ ಒಪ್ಪುವುದಿಲ್ಲ ಸಮಾಜ. ಸಮಾಜದ ಜನನೂ ಇವತ್ತೆಲ್ಲ ನೋಡ್ತಾ ಇದ್ದಾರೆ. ಎಲ್ಲ ಪ್ರತಿಯೊಬ್ಬರ ನಡೆನುಡಿಗಳನ್ನು ಇವತ್ತು ಗಮನಿಸ್ತಕ್ಕಂಥದ್ದು ಸಮಾಜದ ಕಡೆಯಿಂದ ಆಗ್ತಾ ಇದೆ. ಸಮಾಜವನ್ನು ಮುನ್ನಡೆಸ್ತಕ್ಕಂಥ ಎಲ್ಲರೂ ಕೂಡ ನಾವು, ಅದು ರಾಜಕಾರಣಿಗಳಾಗಲಿ, ಮಠಾಧೀಶರಾಗಲಿ ಅಥವಾ ಸಾಮಾನ್ಯ ಜನರಾಗಲಿ, ಎಲ್ಲರೂ ಒಟ್ಟಾಗಿ ಒಂದಾಗಿ ತೆಗೆದುಕೊಂಡು ಹೋಗುವಂಥ ನಿರ್ಣಯ ಆಗಬೇಕು. ಯಾಕಂದರೆ ಇವತ್ತು ಈಗಾಗಲೇ ಅರವಿಂದ್ ಅವರು ಹೇಳಿದಾಗ ಯಾವ ರೀತಿಯಾಗಿರ್ತಕ್ಕಂಥ ಷಡ್ಯಂತ್ರವನ್ನು ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತತೆ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಎಲ್ಲಿ ಬಹುಶಃ ಭಾರತದಲ್ಲಿ ಇಲ್ಲದ ಜಾತಿಗಳು Karnataka ದಲ್ಲಿ ಇವತ್ತು ಸೃಷ್ಟಿಯಾಗ್ಯಾವ. ಬ್ರಾಹ್ಮಣ ಕ್ರಿಶ್ಚಿಯನ್ನಲ್ಲಿ ಇತ್ತು ನಮಗೆ ಇನ್ನೂವರೆಗೂ ಗೊತ್ತಿದ್ದಿಲ್ಲ, ಯಾರಿಗೂ ಆ ಕಲ್ಪನೆ ಕೂಡ ಇಲ್ಲ. ಲಿಂಗಾಯತ್ ಕ್ರಿಶ್ಚಿಯನ್ ಅನ್ನುವಂಥದ್ದು ಕಲ್ಪನೆ ಇದ್ದಿದ್ದಿಲ್ಲ.
ಕ್ರಿಶ್ಚಿಯನ್ ಮರಾಠ, ಕ್ರಿಶ್ಚಿಯನ್ ಬೇರೆ ಬೇರೆ ಈ ರೀತಿಯಾದಂಥ ಹೊಸ ಶಬ್ದಗಳನ್ನು ಪ್ರಯೋಗ ಮಾಡೋ ಮುಖಾಂತರ ಜಾತಿ ಜಾತಿಗಳಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥದ್ರಲ್ಲಿ ಬಹಳ ನಿಸ್ಸೀಮರಾಗಿರ್ತಕ್ಕಂಥವ್ರು ಈ Karnataka ದಾಗ ಯಾರಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಜನ ಮತ್ತು ಎಲ್ಲರ ಕಡೆ ಇವತ್ತು ಅಲರ್ಟ್ ಆಗಿರ್ತಕ್ಕಂಥ, ಜಾಗೃತಿ ಆಗಿರ್ತಕ್ಕಂಥ ಸನ್ನಿವೇಶ ಬಂದೈತೆ. ಸಮಾಜವನ್ನು ಒಡಿತಕ್ಕಂಥ, ಅದರಲ್ಲಿ ವಿಶೇಷವಾಗಿ ಹಿಂದೂ ಸಮಾಜವನ್ನು ಟಾರ್ಗೆಟ್ ಮಾಡಿ ಅದನ್ನು ಒಡಿಬೇಕು, ಎಷ್ಟು ಸಾಧ್ಯತೆ ಅಷ್ಟನ್ನ ಛಿದ್ರ ಛಿದ್ರ ಮಾಡಬೇಕು ಅನ್ನೋಂಥ ಪ್ರಯತ್ನ ಏನಾಗೈತಿ, ನಮಗೆ ವಿಶ್ವಾಸ ಇದೆ, ಯಾರೂ ಇದಕ್ಕೆ ಬಲಿಯಾಗುವುದಿಲ್ಲ, ಇದಕ್ಕೆ ತಕ್ಕದಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಾರ. ನೀವೇನು ಇವತ್ತು ಕಳೆದ ಸಮೀಕ್ಷೆಯಲ್ಲಿ ಕೂಡ ಮಾಡಿದ್ರಿ, ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಸಮಾಜಗಳನ್ನು ಮೂರನೇ ನಾಲ್ಕನೇ ಪ್ಲೇಸಿಗೆ ಒಯ್ಯುವಂಥ ಪ್ರಯತ್ನ ಆಗೈತಿ. ಯಾವ ಸಮಾಜಗಳು ಒಂದು ಎರಡು ಮೂರು ಸ್ಟೇಟಸ್ನಾಗ ಇರ್ತಿದ್ವೋ ಅವನು ತೆಗೆದು ತಮ್ಮ ಮನಸ್ಸಿಗೆ ಬಂದಿರತಕ್ಕಂಥ ಸಮಾಜವನ್ನು ಎತ್ತಿಕಟ್ಟಿ ಮೇಲೆ ತರುವಂಥ ಪ್ರಯತ್ನ. ಹಾಗಾದರೆ ಇದರ ಒಟ್ಟಾರೆ ಏನು, Karnataka ರಾಜ್ಯದಲ್ಲಿ ಏನು ಮಾಡಕ್ಕೆ ಹೊಂಟಾರ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ Karnataka ವನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಸನ್ನಿವೇಶ ನಮಗೆ ಭಾಳ ಸ್ಪಷ್ಟ ಆಗ್ತದೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರಿಗೆ ಕಾಂಪಿಟೇಷನ್ ಐತಿ. ಯಾರು ಹೆಚ್ಚಿಗೆ ನಾವು ಮೇಡಮ್ ಸೋನಿಯಾ ಗಾಂಧಿ ಅವ್ರನ್ನ ಮತ್ತು ರಾಹುಲ್ ಅವ್ರನ್ನ ನಾವು ಓಲೈಕೆ ಮಾಡೋಕ್ಕೆ ಸಾಧ್ಯ ಐತಿ ಅಂತೇಳಿ. ಒಬ್ಬರು ಕ್ರಿಶ್ಚಿಯನ್ ಅಂತ ತೊಗೊಂಬರ್ತಾರ, ಇನ್ನೊಬ್ಬರು ಮೈಸೂರಿನಲ್ಲಿ ದೇವಸ್ಥಾನ ಕೇವಲ ಹಿಂದೂಗಳಿಗೆ ಸೀಮಿತ ಅಲ್ಲ ಅಂತ ಹೇಳ್ತಾರೆ, ಇನ್ನೊಬ್ಬರು ಮ ಧರ್ಮಸ್ಥಳ ನಮ್ದು ಸೀಮಿತ ಅಲ್ಲ ಅನ್ನೋಂಥ ಮಾತನಾಡ್ತಾರೆ. ಅಂದರೆ ಒಟ್ಟಾರೆಯಾಗಿ ಇದನ್ನು ನೋಡಿದ್ವಿ ಅಂತಂದರೆ ಹಿಂದೂ ವಿರೋಧಿ ಕೃತ್ಯವನ್ನು, ಹಿಂದೂ ವಿರೋಧಿ ನೀತಿಯನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿ ಸಂಪೂರ್ಣವಾಗಿ ಅಳವ ಅಳವಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡೈತಿ. ನಾವು ಹೀಗಾಗಿ ಖಂಡಿಸ್ತೇವೆ. ಹೀಗಾಗಿ ನಾನು ಎಲ್ಲ ನಮ್ಮ Karnataka ದಲ್ಲಿ ಇರ್ತಕ್ಕಂಥ ಜಾತಿ ಜನಾಂಗದವ್ರನ್ನ ವಿನಂತಿ ಮಾಡ್ತೀವಿ. ಧರ್ಮ ಅಂತ ಬಂದಂಥ ಕಾಲಮ್ನಲ್ಲಿ ನಾವು ದೇಶದಲ್ಲಿ ಆರು ಧರ್ಮಗಳಿಗೆ ಮಾತ್ರ ಮಾನ್ಯತೆ ಇದೆ, ಉಳಿದ ಯಾವುದೇ ರೀತಿಯಾದಂಥ ಧರ್ಮಗಳಿಗೆ ಮಾನ್ಯತೆ ಇಲ್ಲ. ಸುಮ್ಮನೆ ಅದನ್ನು ವಿನಾಕಾರಣ ನೀವು ಒಂಬತ್ತನೇ ಕಾಲಮ್ನಾಗ ಬರ್ಸ್ರಿ, ಏಳನೇ ಕಾಲಮ್ನಾಗ ಬರ್ಸ್ರಿ ಅಂತೇಳಿ ಯಾರೂ ಬೇಡ್ಕೊಳೋಂಥ ಪರಿಸ್ಥಿತಿಗೆ ತಂದು ದಯವಿಟ್ಟು ಒಡ್ಡುವಂಥದ್ದು ಮಾಡಬೇಡ್ರಿ. ನಮ್ದು ಎಲ್ಲರದು ಸ್ಪಷ್ಟತೆ ಐತಿ, ಧರ್ಮ ಅನ್ನೋಂಥ ಕಾಲಮ್ನಲ್ಲಿ ಹಿಂದೂನ ಅಂತ ಬರ್ಸ್ಬೇಕು. ಉಳಿದ ಜಾತಿ ಇದ್ದಲ್ಲಿ ತಮ್ಮ ತಮ್ಮ ಜಾತಿಗೆ ಅನುಗುಣವಾಗಿ ಬರ್ಸೋಕೆ ಏನು ಬೇಕು ಅದನ್ನು ಬರ್ಸ್ರಿ. ಉಪಜಾತಿ ಇದ್ದಂತಲ್ಲಿ ತಮ್ಮದೇನು ಉಪಜಾತಿ ಅದನ್ನು ಬರ್ಸ್ಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತೀವಿ.